ಹಲೋ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಒಂದು ಮನೆ ಮದ್ದನ್ನು ಯೂಸ್ ಮಾಡಿ ಹೇಗೆ ನಿಮ್ಮ ಒಂದು ಬ್ಲಡ್ ಪ್ರೆಷರ್, ನಿಮ್ಮ BPಯನ್ನು ಹೇಗೆ ಕಡಿಮೆ ಮಾಡೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ನುಗ್ಗೆ ಸೊಪ್ಪನ್ನು ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಏನು, ಅದರಲ್ಲಿ ಏನೆಲ್ಲ ಪೌಷ್ಟಿಕಾಂಶಗಳಿದೆ ಅನ್ನೋದನ್ನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಇವಾಗ ಈ ನುಗ್ಗೆ ಸೊಪ್ಪು ಮತ್ತು ನಮ್ಮ ಇದು ತುಳಸಿಯನ್ನು ಉಪಯೋಗ ಮಾಡಿಕೊಂಡು ಹೇಗೆ ನಮ್ಮ ಒಂದು ಬ್ಲಡ್ ಪ್ರೆಷರನ್ನು ಕಡಿಮೆ ಮಾಡ್ಕೊಳ್ಳೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದು ನಿಮಗೇನಾದರೂ ಪ್ರೈಮರಿ ಹೈಪರ್ ಟೆನ್ಷನ್, ಇವಾಗಲೇ ನಿಮ್ಮ BP ಏನೋ ಹೆಚ್ಚಾಗ್ತಾ ಇದೆ ಅಂದರೆ 140/100, 150, 160 ಇಲ್ಲಿ ತನಕ ನಿಮಗೆ BP ಅಂತ ಗೊತ್ತಾದರೆ ಅದನ್ನು ನೀವು ಇದನ್ನ ಮನೆ ಮದ್ದು ಯೂಸ್ ಮಾಡಿ ನಿಮ್ಮ ಬ್ಲಡ್ ಪ್ರೆಷರನ್ನು ಕಡಿಮೆ ಮಾಡ್ಕೊಳ್ಬೋದು. ಇದನ್ನು ಹೇಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ನುಗ್ಗೆ ಸೊಪ್ಪು, ನಿಮಗೆ ನುಗ್ಗೆ ಸೊಪ್ಪು ಎಲ್ಲ ಕಡೆ ಸಿಗುತ್ತೆ. ನುಗ್ಗೆ ಸೊಪ್ಪು ಮತ್ತು ತುಳಸಿ ಎಲೆಗಳು ತಗೊಂಡು ನೀವು ಇದನ್ನು ಹೇಗೆ ಮಾಡೋದನ್ನು ವಿಧಾನ ಹೇಳ್ಕೊಡ್ತೀನಿ. ಒಂದು ಸ್ವಲ್ಪ ನುಗ್ಗೆ ಎಲೆಗಳನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಹಾಗೂ ಒಂದು 5ರಿಂದ 6 ತುಳಸಿ ಎಲೆಗಳನ್ನು ತೆಗೆದುಕೊಂಡು ಇವಾಗ 2 ಗ್ಲಾಸ್ ನೀರಿಗೆ ಈ ನುಗ್ಗೆ ಎಲೆನ ಹಾಕಬೇಕು ಮತ್ತು ತುಳಸಿ ಎಲೆನ ಹಾಕಬೇಕು. ಅದು 2 ಗ್ಲಾಸ್ ನೀರೇನಿರುತ್ತೆ ಅದು 1 ಗ್ಲಾಸ್ ಆಗಬೇಕು. ಅಲ್ಲಿ ತನಕ ಅದನ್ನು ಕುದಿಸ್ಬೇಕು. ಇದನ್ನು ಕುದಿಸಿದ ಮೇಲೆ ಅದನ್ನು ಸೋಸಿ ಒಂದು ಸ್ವಲ್ಪ ಅದು ಯಾವಾಗ ಆರುತ್ತೆ, ಆದ್ಮೇಲೆ ಅದಕ್ಕೆ ಬೇಕಂದರೆ ನಿಮಗೆ ಒಂದು ಸ್ವಲ್ಪ ಜೀರಿಗೆ ಅಥವಾ ಜೇನುತುಪ್ಪನ ಹಾಕಿ ಇದನ್ನು ಕುಡಿಯೋದ್ರಿಂದ ನಿಮ್ಮ ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ. ಇದನ್ನು ಯಾವ ರೀತಿ ತಗೋಬೇಕು, ಇದನ್ನು ಮಾಡಿ ನೀವು ಪ್ರತಿದಿನ ಅಟ್ಲೀಸ್ಟ್ ಒಂದು 15ರಿಂದ 1 ತಿಂಗಳ ಕಾಲ ಬೆಳಿಗ್ಗೆ ಎದ್ದ ಮೇಲೆ ನೀವು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡ್ತಾ ಬಂದರೆ ನಿಮ್ಮ ಪ್ರೈಮರಿ ಹೈಪರ್ ಟೆನ್ಷನ್ ಏನು ಪ್ರಥಮವಾಗಿ ಏನು ನಿಮ್ಮ ಬ್ಲಡ್ ಪ್ರೆಷರ್ ಹೆಚ್ಚಾಗ್ತಾ ಇದೆ ಅದು ಕಡಿಮೆ ಆಗುತ್ತೆ. ಇದನ್ನು ನೀವು 30 ದಿವಸ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ನಿಮಗೆ ಈ ಒಂದು BP ಕಡಿಮೆ ಆಗುವ ಎಲ್ಲ ಲಕ್ಷಣಗಳು ನಿಮ್ಗೆ ಕಂಡುಬರುತ್ತೆ.